ಹಾಯ್ ಫ್ರೆಂಡ್ಸ್, ಪಾರ್ಟ್ 4 ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಪಾರ್ಟ್ 3ಯಲ್ಲಿ ನಿಮಗೆ ಶಿವಕುಮಾರ ಸ್ವಾಮಿಗಳ ಗದ್ದಿಗೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಬನ್ನಿ, ಇವಾಗ ಪಾರ್ಟ್ 4ರಲ್ಲಿ ಶಿವಕುಮಾರ ಸ್ವಾಮಿಗಳ ಪಾರ್ಕ್ ಇದೆ, ಹೊಸ ಪಾರ್ಕು ಸಿದ್ದಗಂಗಾ ಮಠದಲ್ಲಿ. ಅದು ಯಾವ ರೀತಿ ಇದೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಿಬಿಡಿ, ಕೊನೆ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ, ಹಂಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಬನ್ನಿ, ಇವಾಗ ಮುಂದೆ ಹೋಗ್ಬಿಟ್ಟು ಪಾರ್ಕ್ ಇದೆ ಶಿವಕುಮಾರ ಸ್ವಾಮಿಗಳದ್ದು, ಅದು ಯಾವ ರೀತಿ ಇದೆ ಅಂತ ಒಳಗಡೆ ಹೋಗಿ ನಿಮಗೆ ತೋರಿಸ್ತೀನಿ. ನೋಡಿರಿ, ಎಂಟ್ರೆನ್ಸ್ ಈ ಥರ ಇರುತ್ತೆ. ಇಲ್ಲಿ ಎಂಟ್ರಿ ಫೀಸ್ ಒಬ್ಬರಿಗೆ 10 ರೂಪಾಯಿ ಇರುತ್ತೆ. ಅಲ್ಲಿ ಒಳಗಡೆ ಇವಾಗ ಎಂಟ್ರಿ ಹೋಗ್ತಾಯಿದ್ದೀವಿ, ಯಾವ ರೀತಿ ಇದೆ ಅಂತ. ಸಖತ್ತಿತ್ತು ಇದು, ನೋಡ್ಬೋದು ನೀವು. ಸಿದ್ದಗಂಗಾ ಶಿವಕುಮಾರ ಸ್ವಾಮಿಗಳು ಸ್ಟ್ಯಾಚು ಯಾವ ರೀತಿ ಅಂತ ಸ್ಟಾರ್ಟಿಂಗಲ್ಲಿ ಸೂಪರಾಗಿತ್ತು. ಬನ್ನಿ, ಇವಾಗ ಒಳಗಡೆ ಹೋಗಿ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ನೋಡಿ, ಒಳಗಡೆ ಇವಾಗ ಎಂಟ್ರಿ ಆಗ್ತಾಯಿದ್ದೀವಿ. ಇಲ್ಲಿ ಫಸ್ಟು ಟಿಕೆಟ್ ತೊಗೋಬೇಕು ಒಳಗಡೆ ಎಂಟ್ರಿ ಆಗೋಕ್ಕೆ. ಒಬ್ಬರಿಗೆ 10 ರೂಪಾಯಿ ತೊಗೊತಾರೆ. ನೋಡಿ, ಜಸ್ಟ್ ಇವಾಗ ಟಿಕೆಟ್ ತೊಗೊಂಡ್ವಿ. ಇಬ್ಬರು ಹೋಗಿದ್ವಿ, ನಾನು ನಮ್ಮಮ್ಮ ಹೋಗಿದ್ವಿ. ಅದಕ್ಕೆ ನಾವು 2 ಟಿಕೆಟ್ ತೊಗೊಂಡ್ವಿ ಇವಾಗ 20 ರೂಪಾಯಿ. ನೋಡಿ, ಸ್ಟಾರ್ಟಿಂಗಲ್ಲಿ ಯಾವ ರೀತಿ ಎಂಟ್ರೆನ್ಸ್ ಇದೆ. ಎಲ್ಲ ಚಿಕ್ಕ ಮಕ್ಕಳು ಊಟಕ್ಕೆ ಕುಂದಿರ್ತಾರೆ, ಶಿವಕುಮಾರ ಸ್ವಾಮಿಗಳು ನಡ್ಕೊಂಡು ಬರ್ತಾ ಇರ್ತಾರೆ. ಸೂಪರಾಗಿತ್ತು. ನೋಡಿ, ಜಸ್ಟ್ ಇವಾಗ ಟಿಕೆಟ್ ತೊಗೊಂಡು ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿರಿ, ಎಂಟ್ರೆನ್ಸಲ್ಲಿ ನಿಮಗೆ ಶ್ರೀ ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿಗಳಿದ್ದಾರೆ, ನೋಡ್ಬೋದು ಇಲ್ಲಿ ನೀವು ಎಂಟ್ರೆನ್ಸಲ್ಲಿ. ನೋಡಿ, ಫಾರೆಸ್ಟಲ್ಲೇ ಪಾರ್ಕ್ ಥರ ಮಾಡಿದ್ದಾರೆ, ಸೂಪರಾಗಿ ಮಾಡಿದ್ದಾರೆ. ಬನ್ನಿ, ಮುಂದೆ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತೀನಿ ನಾನು. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದಾರಲ್ಲ ಗೋಶಾಲಾ ಸಿದ್ದೇಶ್ವರ ಮಹಾಸ್ವಾಮಿಗಳು, ನೋಡಿ ಯಾವ ರೀತಿ ಇದೆ ಅಂತ ಅವ್ರ ಮೂರ್ತಿ ಮಾಡಿದ್ದಾರೆ, ಸೂಪರಾಗಿತ್ತು ಅದು. ಬನ್ನಿ, ಮುಂದೆ ಮೂರ್ತಿಗಳು ಶಿವಕುಮಾರ ಸ್ವಾಮಿಗಳು ಮಠಕ್ಕೆ ಬಂದಂಥ ಸ್ಟಾರ್ಟಿಂಗ್ ಬಂದಿರಲ್ಲ, ಅದೆಲ್ಲ ಇಲ್ಲಿ ಡೀಟೇಲಾಗಿ ಕೊಟ್ಟಿರ್ತಾರೆ. ಬನ್ನಿ, ನಿಮಗೆ ಒಂದೊಂದೇ ತೋರಿಸ್ಕೊಂತ ಹೋಗ್ತೀನಿ. ಇವಾಗ ಮಠಕ್ಕೆ ಸ್ಟಾರ್ಟಿಂಗ್ ಯಾವ ರೀತಿ ಬಂದರು ಅಂತ ಅದೆಲ್ಲ ತೋರಿಸಿದ್ದಾರೆ ಇಲ್ಲಿ ಪಾರ್ಕಲ್ಲಿ. ಬನ್ನಿ, ಅದು ಯಾವ ರೀತಿ ಇದೆ ಅಂತ ತೋರಿಸಿ ನಿಮಗೆ. ನೋಡಿ, ಪಾರ್ಕು ಸಿಕ್ಕಾಪಟ್ಟೆ ದೊಡ್ಡದಿದೆ. ಫಾರೆಸ್ಟಲ್ಲೇ ಇವಾಗ ರೀಸೆಂಟಾಗಿ ಏನು ಮಾಡಿದ್ದಾರೆ ಪಾರ್ಕ್ನ, ಸೂಪರಾಗಿದೆ. ನೋಡಿ, ಇಲ್ಲಿ ತೊಟ್ಲಲ್ಲಿದ್ದಾರಲ್ಲ ಅವರೇ ಶಿವಕುಮಾರ ಮಹಾಸ್ವಾಮಿಗಳು. ಬನ್ನಿ, ಮುಂದೆ ಇನ್ನೂ ಸೂಪರಾಗಿ ಇದೆ, ಮುಂದೆ ಯಾವ ರೀತಿ ಅಂತ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಿಬಿಡಿ. ಹಾಗೆ ಈ ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ ಫ್ರೆಂಡ್ಸ್.
ನೋಡಿ ಮುಂದೆ ಸಖತ್ತಾಗಿದೆ. ಇಲ್ಲಿ ಬಂದರೆ ಬೇರೆ ಲೋಕದಾಗೆ ಹೋದಂಗೆ ಆ ಥರ ನಿಮಗೆ ಫೀಲ್ ಆಗುತ್ತೆ. ಬನ್ನಿ ಮುಂದೆ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತೀನಿ ನಾನು. ಇನ್ನೊಂದು ವಿಷಯ ತಿಳಿಸೋದೇನೆಂದರೆ, ಇಲ್ಲಿ ಮಾಡಿರ್ತಾರಲ್ಲ ಆ ಮೂರ್ತಿಗಳನ್ನ ಅವನ್ನ ಯಾವುದೇ ಕಾರಣಕ್ಕೂ ಟಚ್ ಮಾಡೋದಂತೆ. ನೋಡಿ ಅಲ್ಲೆಲ್ಲ ಬೋರ್ಡ್ ಹಾಕಿರ್ತಾರೆ, ಅದು ನೋಡ್ಕೊಳ್ಳಿ ಸ್ವಲ್ಪ. ಅಲ್ಲಿ ಹೋದರೆ ನೀವು ಟಚ್ ಮಾಡ್ಕೋಬೇಡಿ. ಫ್ರೆಂಡ್ಸ್, ನೀವು ಮುಂದೆ ನೋಡ್ತಿರಲ್ಲ ಉದ್ಯಾನ ಮಹಾಸ್ವಾಮಿಗಳವರು ಶಿವಕುಮಾರ ಸ್ವಾಮಿಗಳು ಅವರು ಅವ್ರ ಹತ್ರ ಆಶ್ರಯ ಬೇಡುತ್ತಿರುವುದು. ಬನ್ನಿ ಮುಂದೆ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತೀನಿ ನಾನು. ನೋಡಿ ಎಷ್ಟು ವರ್ಷದ ಹಳೆ ಮರ ಅಲ್ಲಿ ಇರೋದು ನೀವು ನೋಡ್ತಾ ಇರೋದು. ಫ್ರೆಂಡ್ಸ್ ನೋಡಿ, ಶಿವಕುಮಾರ ಸ್ವಾಮಿಗಳು ಉದ್ಯಾನ ಮಹಾಸ್ವಾಮಿಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಿರೋದು ನೋಡಿ ಯಾವ ರೀತಿ ಇದೆ ಅಂತ ಇಲ್ಲಿ ಕೊಟ್ಟಿರ್ತಾರೆ, ಅದನ್ನು ನೋಡ್ಕೊಳ್ಳಿ. ಫ್ರೆಂಡ್ಸ್ ಮುಂದೆ ನೋಡಿ, ಉದ್ಯಾನ ಮಹಾಸ್ವಾಮಿಗಳು ಮಕ್ಕಳಿಗೆ ಪಾಠ ಮಾಡ್ತಿರೋದು ಇದು ಯಾವ ರೀತಿ ಇದೆ ಅಂತ ಸೂಪರಾಗಿ ಮಾಡಿದ್ದಾರೆ. ಬನ್ನಿ ಫ್ರೆಂಡ್ಸ್, ಮುಂದೆ ಯಾವ ರೀತಿ ಇದೆ ಅಂತ ಮತ್ತೆ ತೋರಿಸ್ತೀನಿ ನಿಮಗೆ. ನೋಡಿ, ಶಿವಕುಮಾರ ಮಹಾಸ್ವಾಮಿಗಳು ಮರಳಿನಲ್ಲಿ ಅಕ್ಷರಾಭ್ಯಾಸ ಮಾಡ್ತಿರೋದು ಸೂಪರಾಗಿದೆ, ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ನೋಡಿ ಮುಂದೆ ಶಿವಕುಮಾರ್ ಮಹಾಸ್ವಾಮಿಗಳಿಗೆ ಜಂಗಮ ದೀಕ್ಷೆ ಕೊಡುತ್ತಿರೋ ದೃಶ್ಯ ಇದು ಯಾವ ರೀತಿ ಇದೆ ಅಂತ. ಬನ್ನಿ ಇವಾಗ ಮುಂದೆ ಹೋಗೋಣ. ಫ್ರೆಂಡ್ಸ್, ಪ್ರತಿಯೊಂದು ಡೀಟೇಲ್ ಆಗಿ ಕೊಟ್ಟಿರ್ತಾರೆ, ನೋಡ್ಕೊಳ್ಳಿ ಯಾವ ರೀತಿ ಅಂತ ತೋರಿಸ್ತೀನಿ ನಿಮಗೆ. ನೋಡಿ ಇಲ್ಲಿ ಮಕ್ಕಳನ್ನು ಶ್ರೀಮಠಕ್ಕೆ ದಾಖಲಾತಿ ಮಾಡ್ಕೊತಿರುವಂಥ ದೃಶ್ಯ ಇದು ಯಾವ ರೀತಿ ಇದೆ ಅಂತ.
ನೋಡಿ, ಭಕ್ತರು ಉದ್ಯಾನ ಶಿವಗಳಿಗೆ ಕಾಣಿಕೆ ಅರ್ಪಿಸ್ತಾರೆ. ಇದು ದೃಶ್ಯ ಇದು ಯಾವ ರೀತಿ ಇದೆ ಅಂತ. ಫ್ರೆಂಡ್ಸ್ ನೋಡಿ, ಪ್ರತಿಯೊಂದು ಇಲ್ಲಿ ಕೊಟ್ಟಿದ್ದಾರೆ, ಮಿಸ್ ಮಾಡಬಾರ್ದಂಗೆ ನೋಡಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಶ್ರೀಗಳು ದಾಸೋಹಕ್ಕೆ ಸೌದೆ ಸೀಳುತ್ತಿರುವ ದೃಶ್ಯ ಇದು ಯಾವ ರೀತಿ ಇದೆ ಅಂತ ಸೂಪರ್ ಆಗಿದೆ ಅಲ್ವಾ? ಸಖತ್ತಾಗಿ ಮಾಡಿದ್ದಾರೆ, ಎಲ್ಲಾನು ನೋಡ್ಬೋದು ನೀವು.
ಬನ್ನಿ, ಇನ್ನು ಮುಂದೆ ನೋಡೋದು ತುಂಬಾ ಇದೆ, ಅವೆಲ್ಲವೂ ನಿಮಗೆ ತೋರಿಸ್ತೀನಿ ಈ ವಿಡಿಯೋದಲ್ಲಿ ನೋಡಿ. ಶ್ರೀಗಳು ಅಂಧ ಮಕ್ಕಳನ್ನು ಮಠಕ್ಕೆ ದಾಖಲಾತಿ ಮಾಡ್ಕೊತಿರುವುದು ನೋಡಿ ಯಾವ ರೀತಿ ಇದೆ ಅಂತ ದೃಶ್ಯ ಸಖತ್ತಾಗಿದೆ ಅಲ್ಲ. ಈ ಪಾರ್ಕಲ್ಲಿ ಶಿವಕುಮಾರ ಸ್ವಾಮಿಗಳು ಮಠದಲ್ಲಿ ಯಾವ ರೀತಿ ಇದ್ದರು ಅಂತ ತೋರ್ಸೋಕ್ಕೆ ಈ ಪಾರ್ಕ್ ಮಾಡಿರ್ಬೋದು. ನೀವು ಒಂದ್ಸಲ ಆದರೂ siddaganga mattaಕ್ಕೆ ಬಂದರೆ ಈ ಪಾರ್ಕಿಗೆ ಮಿಸ್ ಮಾಡ್ದಂಗೆ ನೋಡ್ಕೊಂಡೋಗಿ. ಪಾರ್ಕು ಸೂಪರಾಗಿದೆ ನೋಡಿ. ಶ್ರೀಗಳು ಜಿಂಕೆಗೆ ಆಹಾರವನ್ನು ನೀಡುತ್ತಿರುವುದು ಯಾವ ರೀತಿ ಇದೆ ದೃಶ್ಯ ಸೂಪರಾಗಿದೆ. ಮುಂದೆ ನೋಡಿ, ಅಬ್ದುಲ್ ಕಲಾಂ ಅವರು ಶಿವಕುಮಾರ್ ಸ್ವಾಮಿಗಳನ್ನ ಹತ್ರ ಕೂತ್ಕೊಂಡಿರುವಂಥ ದೃಶ್ಯ ಸೂಪರ್ ಆಗಿದೆ ನೋಡ್ಬೋದು ನೀವು. ನೋಡಿ, ಇಲ್ಲಿ ಶ್ರೀಗಳು ಇಷ್ಟಲಿಂಗ ಪೂಜೆ ಮಾಡ್ತಿರೋದನ್ನು ಯಾವ ರೀತಿ ಆಗಿದೆ ಅಂತ ಸೂಪರ್ ಆಗಿದೆ ನೋಡ್ತಿರ್ಬೋದು ನೀವು.
ಫ್ರೆಂಡ್ಸ್, ನೋಡಿದ್ರಲ್ಲ, ಇದೆಲ್ಲ ಮುಗೀತು. ಇವಾಗ ನೆಕ್ಸ್ಟು ಚಿಕ್ಕ ಮಕ್ಕಳಿಗೆ ಆಟ ಆಡೋಕ್ಕೋಸ್ಕರ ಇಲ್ಲಿ ಪಾರ್ಕ್ ಇದೆ ಮುಂದೆ. ಬನ್ನಿ, ಅದು ಯಾವ ರೀತಿ ಅಂತ ತೋರಿಸ್ತೀನಿ ನಿಮಗೆ. ವಿಡಿಯೋನ ಸ್ಕಿಪ್ ಮಾಡಿಬಿಡಿ, ಕೊನೆವರೆಗೆ ನೋಡಿ. ನೋಡಿ ಎಂಟ್ರೆನ್ಸ್ ಯಾವ ರೀತಿ ಇದೆ ಅಂತ. ಇನ್ನು ಒಳಗಡೆ ಎಲ್ಲ ಚಿಕ್ಕ ಮಕ್ಕಳ ಜೊತೆಗೆ ಬಂದರೆ ಇಲ್ಲೆಲ್ಲ ಆಟ ಆಡ್ಕೋಬೋದು. ಬನ್ನಿ, ಮುಂದೆ ಯಾವ ರೀತಿ ಇದೆ ಅಂತ ನಿಮಗೆಲ್ಲ ವಿಡಿಯೋದಲ್ಲಿ ತಿಳಿಸ್ತೀನಿ ನೋಡಿ. ಮುಂದೆ ನಿಮಗೆ ಶಿವಕುಮಾರ ಸ್ವಾಮಿಗಳು ಗುರುಗಳಾದ ಒಂದು ಮೂರ್ತಿ ಇದೆ, ಅದು ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ, ಮಿಸ್ ಮಾಡಬೇಡಿ. ಸ್ವಲ್ಪ ರೂಲ್ಸ್ ಇದೆ, ಇದೆಲ್ಲ ನೋಡ್ಕೊಂಬಿಡಿ ಯಾವ ರೀತಿ ಇದೆ ಅಂತ. ನೋಡಿ, ತುಂಬ ವರ್ಷದ ಆಲದ ಮರ ಇಲ್ಲಿದೆ, ನೋಡ್ತಿರ್ಬೋದು ಎಷ್ಟು ದೊಡ್ಡದಿದೆ ಅಂತ. ಬನ್ನಿ ಹಂಗೆ ಮುಂದೆ ಹೋಗೋಣ ಇವಾಗ. ನೋಡಿ, ಇವಾಗ ಶಿವಕುಮಾರ ಸ್ವಾಮಿ ಗುರುಗಳಾದ ಮೂರ್ತಿ ಹತ್ರ ನಾವು ಬಂದೀವಿ ಇವಾಗ. ಬನ್ನಿ, ಹತ್ರ ಹೋಗ್ಬಿಟ್ಟು ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತೀನಿ ನಾನು.
ಕೇಳೋ ಮಾದೇವ ಮನ್ಸನ ಜೀವ ನೀನುಡಿಸಿ ಆಡಕ ಢಮರುವಾಗ್ಯಾವ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಶಿವಕುಮಾರ ಸ್ವಾಮಿಗಳ ಮಹಾಗುರುಗಳವರು. ನೋಡಿ, ಇಲ್ಲಿಗೆ ಪಾರ್ಕ್ ಎಂಡ್ ಆಗುತ್ತೆ ಇವಾಗ. ಮುಂದೆ ಇಲ್ಲೆಲ್ಲ ಅಲಾವಿಲ್ಲ, ಯಾಕಂದರೆ ಲಾಕ್ ಮಾಡಿದ್ದಾರೆ, ನೋಡ್ಬೋದು ನೀವು. ಇದೇ ಎಂಡ್ ಇವಾಗ. ಬನ್ನಿ, ವಾಪಸ್ ರಿಟರ್ನ್ ಹೋಗೋಣ. ನೋಡಿ, ಆ ಗೇಟ್ನು ಲಾಕ್ ಮಾಡಿದ್ದಾರೆ, ಆ ಕಡೆ ಎಂಟ್ರಿ ಇರಲ್ಲ, ಅದಕ್ಕೋಸ್ಕರ. ಬನ್ನಿ ಇವಾಗ ಮುಂದೆ ಹೋಗೋಣ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಶಿವಕುಮಾರ್ ಮಹಾಸ್ವಾಮಿಗಳ ಪಾರ್ಕ್ ಯಾವ ರೀತಿ ಇದೆ ಅಂತ. ಓಕೆ, ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾನು ನೆಕ್ಸ್ಟ್ ಪಾರ್ಟ್ 5 ವಿಡಿಯೋದಲ್ಲಿ ನಿಮಗೆ siddaganga ಅಂತ ಹೆಸರು ಹೆಂಗೆ ಬಂತಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ, ನೆಕ್ಸ್ಟ್ ಪಾರ್ಟಲ್ಲಿ. ಓಕೆ, ಬಾಯ್ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ಪಾರ್ಟ್ 5 ವಿಡಿಯೋದಲ್ಲಿ ನಿಮಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬಾಯ್, ಮತ್ತೆ ಸಿಗ್ತೀನಿ.